ಬೆಂಗಳೂರಿನ ನಟ್ಟು ಬೋಲ್ಟ್ಗಳನ್ನ ಸ್ಟ್ರೈಟ್ ಮಾಡ್ಬಿಡ್ತೀನಿ ಅಂತೇಳಿ ಆ ಫಿಲಂ ಇಂಡಸ್ಟ್ರಿಯವ್ರ ಜೊತೆ ಜಗಳ, ಏನು ಇಲ್ಲ ಅಂತೇಳಿ ಆ BIGG BOSS ನವ್ರ ಜೊತೆ ಜಗಳ ಮಾಡಿದ್ರು. BIGG BOSS ಜೊತೆಗೆ ಅವ್ರು ಬೀಗ ಹಾಕ್ಸಿದ್ರು ರಾತ್ರಿ. ಹೆಂಗೆ ಕಾನೂನು ಹೆಂಗೆ ಅಂದ್ರೆ 7 ಗಂಟೆಗೆ ಬೀಗ, ಬೆಳಗಿನ ಜಾವ 2:30 3 ಗಂಟೆಗೆ ಓಪನ್. ಎಂತ ಅಧಿಕಾರಿಗಳು ಚುರುಕು ಮಾನ್ಯ ಅಧ್ಯಕ್ಷರೇ, ಮಧ್ಯರಾತ್ರಿ ಹೋಗಿ ಓಪನ್ ಮಾಡೋದು ಅಂದ್ರೆ ನಿಮಗೆ ಹೆಂಗ್ ಬೇಕಾದ್ರೂ ನಡೆಯುತ್ತೆ ಅಂತ ಸಂಘರ್ಷಗಳು. ಬೆಂಗಳೂರಿನ ರಸ್ತೆಗಳು ಚೆನ್ನಾಗಿಲ್ಲ ಅಂತೇಳಿ IT ದಿಗ್ಗಜರು ಕಿರಣ್ ಮಜುಂದಾರ್ ಮತ್ತು ಮೋಹನ್ ದಾಸ್ ಪೈ ಹೇಳಿದಾಗ ಅವ್ರಿಗೆ ಬೆದರಿಕೆ. ಇದಕ್ಕೆ ಆಲಿಸುವ ಸರ್ಕಾರನೋ ಅಥವಾ ಇದು ಸಂಘರ್ಷದ ಸರ್ಕಾರನೋ ಮುಖ್ಯಮಂತ್ರಿಗಳು ಉತ್ತರದಲ್ಲಿ ಹೇಳಬೇಕಾಗತ್ತೆ.
ಓಕೆ.
ಯಾವ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಇವತ್ತು ನಿರ್ಮಾಣ ಆಯಿತು ಅಂತ. ಈ ಹಿನ್ನೆಲೆಯಲ್ಲಿ ನಿಮಗೆ ನಿಮ್ಮ ನಾಯಕತ್ವದ ವೈಫಲ್ಯದ ಕಾರಣಕ್ಕೆ, ನಿಮ್ಮ ಆಂತರಿಕ ಜಗಳದ ಕಾರಣಕ್ಕೆ ನರೇಗಾನ ವಿರೋಧ ಮಾಡ್ತಾ ಇರೋದು ಮಹಾತ್ಮ ಗಾಂಧಿ ಹೆಸರು ತೆಗೆದಿರೋದು ಅಂತಲ್ಲ. ಆ 40% ನಮಗೆ ಕೊಡ್ಲಿಕ್ಕಾಗಲ್ಲ, ನಮ್ಮ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಅನ್ನೋದನ್ನ ಒಪ್ಕೊಳ್ಳಿಕ್ ತಯಾರಿಲ್ಲ, ಅದಕ್ಕೆ ನಮ್ದು ವಿರೋಧ ಅಂತ ಹೇಳ್ತಾ ಇದ್ದಾರೆ. ನೀವು ಮೊದಲನೇ ದಿನ, ನಾನು ಸುಮ್ಮನೆ ಕೇಳ್ತೀನಿ, ಬಾರಿ ಎಲ್ಲ ದಿಗ್ಗಜರಿದ್ದೀರಲ್ಲ, ನಿಮ್ ಮೊದಲನೇ ಬಜೆಟ್ ಭಾಷಣದಲ್ಲಿ 2023ರ ಮೊದಲನೇ ಭಾಷಣದಲ್ಲಿ ನಾವು ರಾಷ್ಟ್ರೀಯ ಶಿಕ್ಷಣವನ್ನ ನೀತಿಯನ್ನ ಒಪ್ಕೊಳ್ಳೋದಿಲ್ಲ ಅಂತೇಳಿ ನಾವು ತಿರಸ್ಕಾರ ಮಾಡಿದ್ರಿ. ಅಶ್ವಥ್ ನಾರಾಯಣ್ ಇಲ್ಲೇ ಇದ್ದಾರೆ, ಅವರೇ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. 3 ವರ್ಷ ಆಯ್ತಲ್ಲ ರಾಜ್ಯ ಶಿಕ್ಷಣದ ನೀತಿಯನ್ನ ಜಾರಿಗೆ ತಂದ್ರ. ನಿಮ್ ರಿಪೋರ್ಟ್ 3000 ಪೇಜ್ ಇದೆ ಅಂತೇಳಿ ಅದನ್ನ ಸಣ್ಣ ರಿಪೋರ್ಟ್ ಮಾಡ್ಲಿಕ್ಕೆ ಮತ್ತೊಂದು ಸಬ್ ಕಮಿಟಿ ಮಾಡಿದಿರಿ. ನಿಮಗೆ ರಾಷ್ಟ್ರೀಯ ಶಿಕ್ಷಣ ನೀತಿ ಬೇಡ, ನಿಮಗೆ ಜನೌಷಧಿ ಕೇಂದ್ರಗಳು ಬೇಡ, ನಿಮಗೆ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳು, ಬೆಳಕು ಯೋಜನೆ ನಮ್ಮ ಸರ್ಕಾರ ತಂದಿದ್ದು ಬೇಡ, ಕಿಸಾನ್ ಸಮ್ಮಾನ್ ಯೋಜನೆ ಬೇಡ, ಯಾವುದೂ ಬೇಡ ನಿಮಗೆ. ನಿಮಗೆ ಸಂಘರ್ಷ ಮಾಡಿಕೊಂಡು ಜನರ ದಿಕ್ಕನ್ನ ಬೇರೆ ಕಡೆಗೆ ತೆಗೆದುಕೊಂಡು ಹೋಗಿ ಜನರನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ರಾಜ್ಯಪಾಲರು 2 ಲೈನ್ ಭಾಷಣ ಓದಿದ್ರು, ರಾಜ್ಯಪಾಲರು ಮೊದಲನೇ ಪ್ಯಾರ ಓದ್ಲಿಲ್ಲ. ಇದನ್ನ ಚರ್ಚೆ ಮಾಡಿಕೊಂಡು ಇವತ್ತು ಜನಗಣಮನ ಹೇಳಲಿಲ್ಲ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದೀರಿ ವಿನ ಈ ಸರ್ಕಾರ ಒಂದು ಜನಪರವಾದಂತ ಸರ್ಕಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಂತ ಇಂಥ ಮಂತ್ರಿಮಂಡಲವನ್ನ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಭ್ರಷ್ಟಾಚಾರವನ್ನ ಮಾಡ್ತಾ ಇರುವಂತ ಗುತ್ತಿಗೆದಾರರ ಸಂಘದವರು ಮತ್ತು ಅಬ್ಕಾರಿ ಇಲಾಖೆನವರು ಈ ಸರ್ಕಾರಕ್ಕೆ 65% ಸರ್ಕಾರ ಅಂತೇಳಿ ಬಿರುದು ಕೊಟ್ಟಿದ್ದಾರೆ. ಅದನ್ನ ಈ ಸದನ ಅನುಮೋದಿಸಬೇಕು, ಅದನ್ನು ನಿರ್ಣಯ ಮಾಡಬೇಕು ಈ ಸರ್ಕಾರ. ಅಂತ ಒಂದು ಕೆಟ್ಟ ಸರ್ಕಾರದ ಇಂಥ ವೈಫಲ್ಯಗಳನ್ನ ರಾಜ್ಯಪಾಲರಲ್ಲಿ ನೀವು ಹೇಳದೆ ಇನ್ಯಾವುದೋ ವಿಷಯಗಳನ್ನ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದಿರಿ.
ಓಕೆ.
ಈ ನಿರ್ಣಯಕ್ಕೆ ನನ್ನ ವಿರೋಧ ಇದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತೇನೆ ಮಾನ್ಯ ಅಧ್ಯಕ್ಷ.
ಓಕೆ, ಈಗ ಪ್ರತಿಪಕ್ಷ ಅಶೋಕ್ ಮತ್ತೆ ಒಂದ್ ಸೆಕೆಂಡ್.